Hi, welcome back to my channel. ಇವತ್ತಿನ ವೀಡಿಯೋ ಏನಪ್ಪ ಅಂತ ಹೇಳಿದರೆ, ಹಾರ್ಡ್ ವಾಟರ್ ಸ್ಟೇನ್ನ ಹೇಗೆ ರಿಮೂವ್ ಮಾಡೋದು ಅಂತ ಬನ್ನಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬಟ್ಲಿಗೆ ಒಂದು ನಿಂಬೆಹಣ್ಣು ರಸನ ಹಾಕ್ಕೊತಾ ಇದ್ದೀನಿ. ಸೊ ಬೀಜನೆಲ್ಲ ತೆಗೆದುಬಿಡಬೇಕು. ಇವಾಗ ನಾನು 2 ಟೇಬಲ್ ಸ್ಪೂನ್ ಅಡುಗೆ ಸೋಡಾನ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ವೆನಿಗರ್ ಅಡುಗೆಗೆ ಬಳಸೋದು. ಅದನ್ನು ಕೂಡ ನಾನು ಒಂದು 4 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಅದು ಬಬಲ್ಸ್ ಬಂದು ಹೋಗ್ತಾ ಇದೆ. ಸೊ ನೊರೆ ಎಲ್ಲ ಕಡಿಮೆ ಆದ ಮೇಲೆ ಒಂದು ಸ್ಪೂನ್ ಸಹಾಯದಿಂದ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸ್ ಆಗಿದೆ, ಬನ್ನಿ ನೋಡೋಣ. ನೋಡಿ, ನಾನು ಟ್ಯಾಪ್ ಎಷ್ಟು ಕಲೆ ಆಗಿದೆ ಅಂತ. ಸೊ ನಿಮಗೆ ಕಾಣ್ತಿದೆ ಎಷ್ಟು ಗಲೀಜಾಗಿದೆ ನೋಡಿ. ಇವಾಗ ನಾನು ಮಿಕ್ಸ್ ಮಾಡಿರುವ ಲಿಕ್ವಿಡ್ನ ಇಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ, ಅಂದರೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ನೋಡ್ತಾ ಇರ್ಬೋದು, ನಿಮಗೆ ಕಾಣ್ತಿದೆ ಎಷ್ಟು ಕರೆ ಆಗಿದೆ ಅಂತ. ಸೊ ಎಲ್ಲ ಕಡೆ ನಾನು ಅದನ್ನು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಪ್ರೆಡ್ ಮಾಡಾಗಿದೆ. ಇವಾಗ ಮಿಕ್ಕಿದ ಲಿಕ್ವಿಡ್ಗೆ ನಾನು ವಿಮ್ ಲಿಕ್ವಿಡ್ ಜೆಲ್ನ ಹಾಕ್ಕೊಂಡು ಕೈನಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತೊಮ್ಮೆ ಇವಾಗ ನಾನು ಅದನ್ನು ಬ್ರಷ್ನಲ್ಲಿ ಹಾಕ್ಕೊಂಡು ಲೈಟಾಗಿ ಬ್ರಷ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಜೋರಾಗಿ ಎಲ್ಲಿ ಉಜ್ತಾ ಇಲ್ಲ, ಲೈಟಾಗಿ ಬ್ರಷ್ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೆ ಕಾಣ್ತಿದೆ ಅನಿಸುತ್ತೆ, ಎಲ್ಲ ಕಡೆ ಗ್ರೀನಾಗಿ ಬಿಟ್ಕೊತಿದೆ ಕೊಳೆ. ಸೊ ಇವಾಗ ನಾನು ವಾಟರ್ ಹಾಕಿ ಅದನ್ನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ನೀವು ಕೋಲ್ಡ್ ವಾಟರಲ್ಲಾದರೂ ವಾಶ್ ಮಾಡ್ಬೋದು ಅಥವಾ ಹಾಟ್ ವಾಟರಲ್ಲಾದರೂ ವಾಶ್ ಮಾಡ್ಬೋದು. ನಾನು ಕೋಲ್ಡ್ ವಾಟರಲ್ಲೇ ವಾಶ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ವಾಶ್ ಆಗಿದೆ. ವಾಶ್ ಆದ ನಂತರ ಒಂದು ಬಟ್ಟೆ ತೊಗೊಂಡು ತ್ಯಾವನ್ನೆಲ್ಲ ಒರೆಸ್ಬೇಕು. ಹಾಗೆ ಬಿಟ್ಬಿಟ್ರೆ ಚುಕ್ಕೆ ಚುಕ್ಕೆ ಕಲೆ ಥರ ಉಳ್ಕೊಳ್ಳುತ್ತೆ, ಚೆನ್ನಾಗಿ ಕಾಣಲ್ಲ ಟ್ಯಾಪು. ಹಾಗಾಗಿ ಈ ಥರ ಬಟ್ಟೆನಲ್ಲಿ ಒರೆಸ್ಕೊಬೇಕು. ಅದು ಬಂದು ಪ್ಲಾಸ್ಟಿಕ್ ಕವರ್ ಇದೆ. ನೋಡಿ, ಎಲ್ಲ ಕಡೆ ಒರೆಸಿ ತೋರಿಸ್ತೀನಿ ಇವಾಗ ನಿಮಗೆ.
ನೋಡಿ ಎಷ್ಟು ಪಳಪಳ ಅಂತಿದೆ. ಹತ್ರದಿಂದ ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಇವಾಗ ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ತಿಳಿಸಿ. Thanks.